ಬಂಗ್ಲಗುಡ್ಡೆಗೆ 2 ಸಲ ಕರ್ಕೊಂಡು ಹೋಗಿದ್ದಾರೆ ಮಾಜಾರಿಗೆ, ಒಂದು ಸ್ಪಾಟ್ ಮಾಜಾರಿಗೆ. ಕರ್ಕೊಂಡು ಹೋಗುವ ವೇಳೆಯಲ್ಲಿ ಅಲ್ಲೇ ಒಂದು 3 ಒಂದು ಮನುಷ್ಯರ ಕಲೆಬರವು ಸಿಗುತ್ತಲ್ಲಿ, ಅಲ್ಲೇ ಪಕ್ಕದ ಒಂದು 10 ಫೀಟಲ್ಲಿ. ನಂತರ ಎರಡನೇ ಸ್ಥಳ ಮಾಜಾರಕ್ಕೆ ಹೋಗುವಾಗ ಕೆಳಗಡೆ ಎಣ್ಣೆಗಳ ರಾಶಿ, ನಮ್ಮ ಕಣ್ಣಿಗೆ ಕಾಣುವಂಥದ್ದು ಒಂದು ಐದು ನನ್ನ ಕಣ್ಣಿಗೆ ಕಾಣಿದೆ. ಮತ್ತು ಒಂದು ಸಣ್ಣ ಮಗುದು ಅನ್ನೊಂದು ಸ್ವಲ್ಪ ಅದರಲ್ಲಿ ನನಗೆ ಗೋಚರ ಆಗ್ತಾಯಿತ್ತು. ಒಂದು ಸಣ್ಣ ಮಗುದು ಎಲುಬಿದೆ, ಅದು ಪಕ್ಕದಲ್ಲಿ ಈ ವಾಮಾಚಾರಕ್ಕೆ ಬಳಸುವಂಥದ್ದು ಸಣ್ಣ ಸಣ್ಣ ಒಂದು ಕಲಶಗಳು ಬರುತ್ತೆ, ಒಂದು 5-6 ಕಲಶ ಇತ್ತು. ಅದು ಸಹ ನಾನು ನೋಡಿದ್ದೇನೆ ಅಲ್ಲಿ. ಅದು ನನ್ನ ಅಧಿಕಾರಿಗೆಲ್ಲ ನಾನು ಅವರಿಗೆ ಹೇಳಿದ್ದೀನಿ ನಾನು.
ನಮಸ್ಕಾರ ವೀಕ್ಷಕರೇ, the federal ಕರ್ನಾಟಕಕ್ಕೆ ಸ್ವಾಗತ. ನಾನು ವಿಜಯ್ ಜೊನ್ನಳ್ಳಿ. ವೀಕ್ಷಕರೇ, ಧರ್ಮಸ್ಥಳ ಪ್ರಕರಣ ಸಂಬಂಧಪಟ್ಟಂತೆ ಊತಿಟ್ಟಿದ್ದಾರೆ ಎನ್ನಲಾದಂತಹ ಶವಗಳ ತನಿಖೆಯ ಪ್ರಕರಣ ಸಂಬಂಧಪಟ್ಟಂತೆ ದೊಡ್ಡ ಮಟ್ಟದ ಬೆಳವಣಿಗೆ ನಡೆದಿರುವಂತದ್ದು, ಸ್ಫೋಟಕ ಬೆಳವಣಿಗೆ ನಡೆದಿರುವಂತದ್ದು, ಹೊಸ ತಿರುವು ನಡೆಯುವಂತಹ ಬೆಳವಣಿಗೆಗಳು ನಡೀತಾ ಇರುವಂತದ್ದು. ವೀಕ್ಷಕರೇ, ಕಳೆದ ಒಂದು ತಿಂಗಳಿಂದ ನಾನಾ ರೀತಿಯ ತಿರುವುಗಳನ್ನ ತೆಗೆದುಕೊಳ್ತಾ ಇರುವಂತದ್ದು, ಬೇರೆ ಬೇರೆ ರೀತಿಯ ಚರ್ಚೆಗಳು ಆಗ್ತಾ ಇರುವಂತದ್ದು, ಪರ ವಿರೋಧವೆಲ್ಲವೂ ಕೂಡ ಒಂದು ಭಾಗ. ಆದ್ರೆ ನಿನ್ನೆ ರಾತ್ರಿಯಿಂದ, ಇವತ್ತು ಶುಕ್ರವಾರ, ಗುರುವಾರ ರಾತ್ರಿಯಿಂದ ಇಲ್ಲಿವರೆಗೂ ಕೂಡ ಬೇರೆ ರೀತಿಯ ಹೊಸ ತಿರುವುಗಳನ್ನ ತೆಗೆದುಕೊಳ್ಳುವಂತಹ ಸ್ಫೋಟಕ ಬೆಳವಣಿಗೆಗಳು ನಡೆದಿರುವಂತದ್ದು. ವೀಕ್ಷಕರೇ, ಎರಡು ಬೆಳವಣಿಗೆ. ಅದರಲ್ಲಿ ಸೌಜನ್ಯ ಮಾವ ವಿಠಲ್ ಗೌಡ ಕೊಟ್ಟಿರುವಂತಹ ಒಂದು ಹೇಳಿಕೆ, ಮತ್ತೊಂದ್ ಕಡೆ ಹೋರಾಟಗಾರ ಅಂದ್ರೆ ನ್ಯಾಯಕ್ಕಾಗಿ ಹೋರಾಟ ಮಾಡುತ್ತಿರುವಂತಹ ಮಹೇಶ್ ಶೆಟ್ಟಿ ತಿಮರೋಡಿ ಅವರು ದೂರನ್ನ ದಾಖಲಿಸಿರುವಂತದ್ದು ಮತ್ತೊಂದು ದೊಡ್ಡ ಬೆಳವಣಿಗೆ ನಡೆದಿರುವಂತದ್ದು. ವೀಕ್ಷಕರೇ, ಮೊದಲನೇದಾಗಿ ಸೌಜನ್ಯ ಮಾವ ಏನು ಸಾವನ್ನಪ್ಪಿದ್ದಾರೆ, ಸೌಜನ್ಯಕ್ಕಾಗಿ ಹೋರಾಟ ಮಾಡ್ತಾ ಇರುವ ಸಂಬಂಧಪಟ್ಟಂತೆ ಏನು ಸೌಜನ್ಯ ಮಾವ ಇದ್ದಾರೆ, ಅವರ ಮಾವ ವಿಠಲ್ ಗೌಡ ಅವರು ನಿನ್ನೆ ತಡರಾತ್ರಿ ಒಂದು ಹೇಳಿಕೆಯನ್ನ ಬಿಡುಗಡೆ ಮಾಡಿರುವಂತದ್ದು ದೊಡ್ಡ ಮಟ್ಟದ ಸಂಚಲನಕ್ಕೆ ಕಾರಣ ಆಗಿರುವಂತದ್ದು ಧರ್ಮಸ್ಥಳ ಪ್ರಕರಣದಲ್ಲಿ. ವೀಕ್ಷಕರೇ, ಏನಂತ ಅಂತಂದ್ರೆ ಸೌಜನ್ಯ ಮಾವ ವಿಠಲ್ ಗೌಡ ಅವರು, ಅದು ಬಹಳ ಪ್ರಮುಖವಾದಂತ ಬೆಳವಣಿಗೆ. ಬಂಗ್ಲಾ ಗುಡ್ಡ ಅಂತೇನಿದೆ, ಆ ಬಂಗ್ಲಾ ಗುಡ್ಡದಲ್ಲಿ ಏನು ಬುರುಡೆಗಳ ರಾಶಿ ನೋಡಿದ್ದೇನೆ, 5 ಎಣಗಳನ್ನ ನೋಡಿದ್ದೇನೆ, ಅಂದ್ರೆ 3 ಮನುಷ್ಯರ ಕಳೆಬರಗಳನ್ನ ನೋಡಿದ್ದೇನೆ, ಜೊತೆಗೆ ಬುರುಡೆಗಳ ರಾಶಿ ನೋಡಿದ್ದೇನೆ, ಅದರಲ್ಲಿ ಒಂದು ಸಣ್ಣ ಮಗುವಿನ ಎಲುಬನ್ನ ನೋಡಿದ್ದೇನೆ. ಇದು ವಾಮಾಚಾರಕ್ಕೆ ಬಳಸಿರುವಂತಹ ಅನುಮಾನವನ್ನು ವ್ಯಕ್ತಪಡಿಸಿರುವಂತದ್ದು. ಮತ್ತು ಹೂತಿಟ್ಟ ಶವಗಳೇನಿದೆ ಅದನ್ನ ಕಾಣದ ಹಾಗೆ ಮಣ್ಣನ್ನ ತೆಗೆದು ಹಾಕಿರುವ ಸಂಬಂಧಪಟ್ಟಂತೆ ನೋಡಿದ್ದೇನೆ. ಕಳೆಬರಗಳು ಅಲ್ಲಲ್ಲಿ ಬುರುಡೆಗಳು ಕಾಣಿಸ್ತಾ ಇದ್ವು. ಜೊತೆಗೆ ಇದೆಲ್ಲವಕ್ಕೂ ಸಂಬಂಧಪಟ್ಟಂತೆ ನಾನು ಮಾಹಿತಿ ಕೊಡೋದಕ್ಕೆ, ತೋರ್ಸಕ್ಕೆ ಸಿದ್ಧ ಇದ್ದೇನೆ ಅಂತ ಹೇಳಿಕೆ ಕೊಟ್ಟಿರುವಂತದ್ದು. ಅದು ಯಾವಾಗ ವೀಕ್ಷಕರೇ, ವಿಠಲ್ ಗೌಡ ಅವ್ರನ್ನ ಬಂಗ್ಲಾ ಗುಡ್ಡಕ್ಕೆ ಸಂಬಂಧಪಟ್ಟಂತೆ ಅಲ್ಲಿ ಮಹಜರಿಗೆ SIT ಅಧಿಕಾರಿಗಳು ಕರ್ಕೊಂಡು ಹೋಗಿರುವಂತದ್ದು. ಅದು ಯಾವ ಪ್ರಕರಣ ಸಂಬಂಧಪಟ್ಟಂತೆ ಮಹಜರಿಗೆ ಕರ್ಕೊಂಡು ಹೋಗಿದ್ದಾರೆ ಅನ್ನುವಂಥದ್ದನ್ನ SIT ಅಧಿಕಾರಿಗಳು ಅಧಿಕೃತವಾಗಿ ಹೇಳ್ಬೇಕಾಗಿದೆ. ಆದ್ರೆ ನಮಗೆ ಬಂದ ಮೂಲಗಳ ಮಾಹಿತಿ ಪ್ರಕಾರ ಒಂದು ಬುರುಡೆ ಪ್ರಕರಣ ಸಂಬಂಧಪಟ್ಟಂತೆ ಅವರನ್ನ ಮಹಜರಿಗೆ ಕರ್ಕೊಂಡು ಹೋಗಿದ್ದಾರೆ ಅಂತ. ಇಲ್ಲಿ ಪ್ರಶ್ನೆ ಉದ್ಭವ ಆಗುವಂಥದ್ದು ಸಾಕಷ್ಟು ಮಹತ್ವವನ್ನ ಪಡ್ಕೊಂಡಿರುವಂತದ್ದು ವೀಕ್ಷಕರೇ. SIT ಅಧಿಕಾರಿಗಳು ವಿಠಲ್ ಗೌಡ ಅವರನ್ನ ಬಾಪ ನೀನು ಸ್ಥಳ ಮಹಜರು ಮಾಡಬೇಕು ಅಂತ ಬಂಗ್ಲಾ ಗುಡ್ಡಕ್ಕೆ 2 ಬಾರಿ ಮಹಜರನ್ನ ಕರ್ಕೊಂಡು ಹೋಗಿರುವಂತದ್ದು, ಅವರನ್ನ ಕರ್ಕೊಂಡು ಹೋಗಿ 2 ಬಾರಿ ಮಹಜರನ್ನ ಮಾಡಿರುವಂತದ್ದು. ಅಂದ್ರೆ 2 ಬಾರಿ ಬೆಟ್ಟವನ್ನ ಹತ್ತಿ ಇಳಿದಿರುವಂತದ್ದು, ಬಂಗ್ಲಾ ಗುಡ್ಡವನ್ನ ಹತ್ತಿ ಇಳಿದಿರುವಂತದ್ದು. 2 ಬಾರಿ ಕೂಡ ಆ ಸ್ಥಳದಲ್ಲಿ ಓಡಾಟ ಮಾಡಿರುವಂತದ್ದು, ಆ ಸ್ಥಳದಲ್ಲಿ ತಿರುಗಾಟ ಮಾಡಿರುವಂತದ್ದು. ಯಾಕಂದ್ರೆ ಮಹಜರು ಮಾಡ್ಬೇಕಂದ್ರೆ ಅವನ್ನ ಕರ್ಕೊಂಡು ಹೋಗಿ ಇಂತಿಂತ ಜಾಗದಲ್ಲಿ ಹಿಂಗ ಹಿಂಗ ಅಂತ ಮಹಜರು ಮಾಡ್ತಾ ಇರುವಂತದ್ದು. ಆ ಸಂದರ್ಭದಲ್ಲಿ ನೋಡಿದಂತಹ ಪರಿಸ್ಥಿತಿ, ಅಲ್ಲಿ ನೋಡಿದ್ದಂತಹ ಜಾಗದಲ್ಲಿರುವಂತಹ ಒಂದಷ್ಟು ಬೆಳವಣಿಗೆಗಳ ಬಗ್ಗೆ ಸ್ಥಳ ಮಹಜರು ಮಾಡಿ SIT ಅಧಿಕಾರಿಗಳು ವಿಚಾರಣೆ ನಡೆಸಿ ಸ್ಥಳ ಮಹಜರು ಮಾಡಿ ಬಂದ ನಂತರ ವಿಡಿಯೋವನ್ನ ಬಿಡುಗಡೆ ಮಾಡಿರುವಂತದ್ದು ವಿಠಲ್ ಗೌಡ. ಅದು ಸಾಕಷ್ಟು ಮಹತ್ವವನ್ನು ಪಡ್ಕೊಂಡಿರುವಂತದ್ದು ವೀಕ್ಷಕರೇ. ಯಾಕಂದ್ರೆ ಇಲ್ಲಿ ಎರಡು ವಿಚಾರ, SIT ಯಾಕಂದ್ರೆ SIT ಅಧಿಕಾರಿಗಳ ಸಮ್ಮುಖದಲ್ಲಿ, ಅಂದ್ರೆ SIT ಅಧಿಕಾರಿಗಳನ್ನ ಅವರ ಜೊತೆಯಲ್ಲಿ ಹೋಗಿ ಮಹಜರು ಪ್ರಕ್ರಿಯೆ ನಡೆಸಿದ ಬಳಿಕ ಮಾತಾಡ್ತಾ ಇರುವಂತದ್ದು ಏನಿದೆಯಲ್ಲ, ಇದು ಸಾಕಷ್ಟು ಮಹತ್ವವನ್ನು ಪಡ್ಕೊಂಡಿರುವಂತದ್ದು. ಅವ್ರು ಹೇಳಿರುವಂತದ್ದು, ನಾನು ಬಂಗ್ಲಾ ಗುಡ್ಡಕ್ಕೆ ಹೋದಂತ ಸಂದರ್ಭದಲ್ಲಿ ಬುರುಡೆಗಳ ರಾಶಿ ನೋಡಿದ್ದೇನೆ, 3 ಕಳೆಬರೆಗಳು ಅಂದ್ರೆ ಅಸ್ಥಿಪಂಜರಗಳನ್ನ ನೋಡಿದ್ದೇನೆ, ಅಲ್ಲಲ್ಲಿ ಊತಾಕಿರುವಂತ ಮಣ್ಣುಗಳು ಏನಿದೆ ಅದನ್ನ ನೋಡಿದ್ದೇನೆ, ಒಂದು ಸಣ್ಣ ಮಗುವಿನ ಎಲುಬನ್ನ ನೋಡಿದ್ದೇನೆ. ಇದು ಸಾಕಷ್ಟು ಸಂಚಲನಕ್ಕೆ ಕಾರಣ ಆಗಿರುವಂತದ್ದು ವೀಕ್ಷಕರೇ. ಹಾಗಾದ್ರೆ ಇವರು ನೋಡಿದಂತ ಅಷ್ಟು ಎಣ್ಣೆಗಳ ಸಂಬಂಧಪಟ್ಟಂತೆ ಏನಿದೆ, ಇವರು ಹೇಳ್ತಾ ಇರುವಂತ ಸಂಬಂಧಪಟ್ಟಂತೆ ಅದನ್ನ ಮಹಜರು ಮಾಡಿದ್ದಾರೆ SIT ಪೊಲೀಸರು. ಮತ್ತು ಜೊತೆಗೆ ಅವರು ವಿಠಲ್ ಗೌಡ ಒಂದು ಹೇಳಿಕೆಯನ್ನು ಕೊಟ್ಟಿರುವಂತದ್ದು ಏನು, ಚೆನ್ನಯ್ಯ ಏನ್ ಹೇಳಿಕೆ ಕೊಟ್ಟಿದ್ದಾನೆ ಅವೆಲ್ಲವೂ ಕೂಡ ಸತ್ಯ ಇರುವಂತದ್ದು. ಬೇಕಾದ್ರೆ ನಾನು ಮತ್ತೊಮ್ಮೆ ಆ ಸ್ಥಳಗಳನ್ನ ತೋರ್ಸಕ್ಕೆ ಸಿದ್ಧ ಇದ್ದೇನೆ. ಇದು ಯಾರು ಹೇಳಿರುವಂತದ್ದು? ಸೌಜನ್ಯ ಮಾವ ವಿಠಲ್ ಗೌಡ ಹೇಳಿರುವಂತದ್ದು. ಅದು SIT ಅಧಿಕಾರಿಗಳ ಮಹಜರಿನ ಬಳಿಕ ಹೇಳಿರುವಂತದ್ದು. ಮತ್ತು ಚಿನ್ನಯ್ಯ ಹೇಳಿದ್ದು 100ಕ್ಕೆ 100 ಸತ್ಯ. ಅದೇ ಒಂದೇ ಕಡೆ ಅಷ್ಟು ರಾಶಿ ಹಾಕಿದ್ದು ನೋಡಿದ್ರೆ ನನಗೆ ಅಚ್ಚರಿ ಹಾಕಿದೆ. ಇವರ ಮಾಹಿತಿ ಪ್ರಕಾರ ನಾನು ಎಲ್ಲೂ ಕೂಡ ತೋರ್ಸಕ್ಕೆ ಸಿದ್ಧ ಇದ್ದೇನೆ, ಅಲ್ಲಿ ಆ ಜಾಗಗಳನ್ನ ನಾನು ತೋರ್ಸಕ್ಕೆ ಸಿದ್ಧ ಇದ್ದೇನೆ. ಚಿನ್ನಯ್ಯ, ತಾನಸಿರಂಗ, ಸುಬ್ರಹ್ಮಣ್ಯ ಎಲ್ಲರೂ ಕೂಡ ಹೇಳಿದ್ದಾರೆ. ಅವರೆಲ್ಲರೂ ಕೂಡ ಹೇಳಿರುವಂತದ್ದು ಸತ್ಯ. ತನಿಖೆಗೆ ಯಾವಾಗ ಬೇಕಾದ್ರೂ ಕರೆದ್ರು ನಾನು ಬರಕ್ ರೆಡಿ ಇದ್ದೇನೆ ಅಂತ ಹೇಳಿರುವಂತದ್ದು. ಅದು ಏನು, ಬಂಗ್ಲಾ ಗುಡ್ಡದಲ್ಲಿ ಬುರುಡೆಗಳ ರಾಶಿ, 3 ಕಳೇಬರಗಳು ಮತ್ತು ಅದಕ್ಕೆ ಸಂಬಂಧಪಟ್ಟಂತೆ ಹೂತಿಟ್ಟಿರೋ ಶವಗಳನ್ನು ಕಾಣದೆ ಹಾಗೆ ಮರೆಮಾಚಲು ಮಾಡಿರುವಂತಹ ಮಣ್ಣನ್ನು ಹಾಕಿರುವಂತದ್ದು ನೋಡ್ತಾ ಇದ್ದೀನಿ. ವಾಮಾಚಾರಕ್ಕೆ ಬಳಸಿರುವಂತಹ ವಸ್ತುಗಳು ಕೂಡ ಸಿಕ್ಕಿದೆ. ಈ ಎಲ್ಲ ಹಿನ್ನೆಲೆಯಲ್ಲಿ ಅದು ಯಾವಾಗ ಎರಡನೇ ಬಾರಿ ಸ್ಥಳ ಮಹಜರಿಗೆ ಹೋದಾಗ ನಾನು ನೋಡಿದ್ದೇನೆ ಅಂತ ಹೇಳಿರುವಂತದ್ದು. ಎರಡನೇ ಬಾರಿ ಸ್ಥಳ ಮಹಜರಿಗೆ ಹೋದಾಗ ನಾನು ಬುರುಡೆ ರಾಶಿ ನೋಡಿದ್ದೇನೆ. ಸಾಕಷ್ಟು ಮಹತ್ವ ಪಡ್ಕೊಂಡಿರುವಂತದ್ದು ವೀಕ್ಷಕರೇ. ಎಲ್ಲೋ ಒಂದ್ ಕಡೆ ಕೂತ್ಕೊಂಡು ಅಥವಾ ಜನರಲ್ ಆಗಿ ಹೇಳಿದ್ರೆ ಇದಕ್ಕೆ ಅಷ್ಟೊಂದು ಮಹತ್ವ ಪಡ್ಕೊಳ್ತಾ ಇರ್ಲಿಲ್ಲ. ಇವಾಗ ನಾನು ಕೂಡ ನೂರೊಂದು ಹೇಳ್ಬೋದು, ಅಥವಾ ಬೇರೆಯವರು ಕೂಡ, ನೀವು ಕೂಡ ವೀಕ್ಷಕರು ಕೂಡ ಬೇರೆ ಬೇರೆ ರೀತಿಯಲ್ಲಿ ಹೇಳ್ಬೋದು. ಆದರೆ SIT ಅಧಿಕಾರಿಗಳು ಮಹಜರಿಗೆ ಕರೆದುಕೊಂಡು ಹೋದಂತ ಸಂದರ್ಭದಲ್ಲಿ ನಾನು ನೋಡಿದ್ದೇನೆ ಬುರುಡೆಗಳ ರಾಶಿ ಅಂತ ಹೇಳಿರುವಂತದ್ದು. ಅದರ ಅರ್ಥ ಈಗ SIT ಪೊಲೀಸರಿಗೂ ಕೂಡ ಇದರ ಸಂಬಂಧಪಟ್ಟಂತೆ ಈ ಹೇಳಿಕೆ ಸಾಕಷ್ಟು ಪರಿಣಾಮ ಬೀರುವಂತದ್ದು. SIT ಹಂಗಾರೆ ಈ ಬುರುಡೆಗಳ ರಾಶಿ ನೋಡಿದ್ರೆ SIT ಅಧಿಕಾರಿಗಳು ಆ ಬುರುಡೆಗಳ ರಾಶಿಯನ್ನ ಮಹಜರು ಮಾಡಿದ್ದಾರಾ, ಆ ಬುರುಡೆಗಳನ್ನ ತೆಗೆದುಕೊಂಡು ಬಂದಿದ್ದಾರಾ ಅನ್ನುವಂತ ಪ್ರಶ್ನೆ ಉದ್ಭವ ಆಗುವಂತದ್ದು. ಮತ್ತೊಮ್ಮೆ ರಿಪೀಟ್ ಮಾಡ್ತೀನಿ, SIT ಅಧಿಕಾರಿಗಳು ಮಹಜರಿಗೆ ಕರೆದುಕೊಂಡು ಹೋದಂತ ಸಂದರ್ಭದಲ್ಲಿ ನಾನು ಆ ಬುರುಡೆಗಳ ರಾಶಿ ನೋಡಿದ್ದೇನೆ ಅಂತ ಸೌಜನ್ಯ ಮಾವ ವಿಠಲ್ ಗೌಡ ಕೊಟ್ಟಿರುವಂತಹ ಹೇಳಿಕೆ ಸಾಕಷ್ಟು ಮಹತ್ವವನ್ನ ಪಡ್ಕೊಂಡಿರುವಂತದ್ದು, ಪ್ರಾಮುಖ್ಯತೆಯನ್ನು ಪಡ್ಕೊಂಡಿರುವಂತದ್ದು. ಈಗ ಪ್ರಶ್ನೆ ಉದ್ಭವ ಆಗುವಂತದ್ದು SIT. ಮತ್ತೆ ಇನ್ನೊಂದು ಜೊತೆಯಲ್ಲಿ ಇನ್ನೊಂದು ಮಾತನ್ನು ಹೇಳಿದ್ದಾರೆ ವಿಠಲ್ ಗೌಡ, ನಾನು ಮತ್ತೊಮ್ಮೆ ಬೇಕಾದ್ರೆ ಕರೆದು ವಿಚಾರಣೆಗೆ ಬರ್ತೇನೆ, ಆ ಜಾಗವನ್ನ ತೋರಿಸ್ತೇನೆ ಅಂತ ಹೇಳುವ ಮೂಲಕ ಸಾರ್ವಜನಿಕವಾಗಿ ಒಂದು ಸಂದೇಶವನ್ನ ಕೊಟ್ಟಿರುವಂತದ್ದು. ಈ ಹಿನ್ನೆಲೆಯಲ್ಲಿ ಈಗ SIT ಪೊಲೀಸರು ಈಗ ಏನ್ ಹೇಳಿಕೆ ಕೊಡ್ತಾರೆ, ಅಥವಾ ಒಂದು ವೇಳೆ ವಿಠಲ್ ಗೌಡ ಹೇಳಿದ್ದು ಸುಳ್ಳು ಆದ್ರೆ ಅವರನ್ನ ವಿಚಾರಣೆ ಮಾಡ್ಬೇಕಾಗುತ್ತೆ, ನಿಜ ಆದ್ರೆ ಆ ಏನು ನಾನು ತೋರ್ಸಕ್ಕೆ ಸಿದ್ಧ ಇದ್ದೇನೆ ಅಂತ ಹೇಳಿದ್ರೆ ಅದನ್ನ ಕರ್ಕೊಂಡು ಹೋಗಿ ತೋರಿಸುವಂತಹ ಪರಿಸ್ಥಿತಿ ನಿರ್ಮಾಣ ಆಗ್ಬೇಕಾಗುತ್ತೆ. ಜೊತೆಗೆ ಆ ಬುರುಡೆಗಳ ರಾಶಿಯನ್ನ ಅವರು ವಶಕ್ಕೆ ತೆಗೆದುಕೊಳ್ಬೇಕಾಗುತ್ತೆ. ಇವೆಲ್ಲವೂ ಕೂಡ ಈಗ ಸಾಕಷ್ಟು ಮಹತ್ವ ಮತ್ತು ಸಂಚಲನ ತಿರುವನ್ನ ತೆಗೆದುಕೊಂಡಿರುವಂತದ್ದು. ಇದು ಒಂದು ಭಾಗ. ಆದರೆ ವೀಕ್ಷಕರೇ, ಎರಡನೆಯ ಭಾಗದಲ್ಲಿ ಎರಡನೆಯ ವಿಚಾರ, ಮಹೇಶ್ ಶೆಟ್ಟಿ ತಿಮರೋಡಿಯವರು SIT ಅಧಿಕಾರಿಗಳೇ ಬೆಳ್ತಂಗಡಿಯಲ್ಲಿರುವಂತಹ SIT ಕಚೇರಿಗೆ ನಿನ್ನೆ ರಾತ್ರಿ ಹೋಗಿ ಒಂದು ದೂರನ್ನ ಕೊಟ್ಟಿರುವಂತದ್ದು. ಇದು ಸಾಕಷ್ಟು ಮಹತ್ವವನ್ನ ಪಡ್ಕೊಂಡಿರುವಂತದ್ದು ವೀಕ್ಷಕರೇ. ಅದು ಆ ದೂರಿನಲ್ಲಿ ಬಹಳ ಪ್ರಮುಖ 2 ಪುಟಗಳ ದೂರನ್ನ ಕೊಟ್ಟಿರುವಂತದ್ದು. ಏನು ಒಂದಷ್ಟು ಅಂದ್ರೆ ಏನು ಸಾವುಗಳಾಗಿದ್ದಾವೆ, ಕೊಲೆಗಳಾಗಿದ್ದಾವೆ, ಅದರ ಪರವಾಗಿ ನ್ಯಾಯಕ್ಕಾಗಿ ಹೋರಾಟ ಮಾಡ್ತಿರುವಂತಹ ಹೋರಾಟಗಾರರಲ್ಲಿ ಮಹೇಶ್ ಶೆಟ್ಟಿ ತಿಮರೋಡಿ ಅವರು ಕೂಡ ಪ್ರಮುಖರು. ಆ ಮಹೇಶ್ ಶೆಟ್ಟಿ ತಿಮರೋಡಿ ಅವರು ನಿನ್ನೆ ರಾತ್ರಿ ಹೋಗಿ SIT ಅಧಿಕಾರಿಗಳು, ಅದರಲ್ಲೂ SIT ಮುಖ್ಯಸ್ಥರಾದಂತಹ ಪ್ರಣವ್ ಮೊಹಂತಿ ಅವರಿಗೆ ಬೆಳ್ತಂಗಡಿ ಕಚೇರಿಯಲ್ಲಿ ದೂರನ್ನ ಕೊಟ್ಟಿರುವಂತದ್ದು 2 ಪುಟಗಳ ದೂರು. ಆ ದೂರಿನಲ್ಲಿ ಧರ್ಮಸ್ಥಳ ದೇವಸ್ಥಾನ ನಡೆಸುವಂತಹ ವಸತಿ ಗೃಹದಲ್ಲಿ ನಡೆದ ಕೆಲವು ಅಪರಿಚಿತ ಸಾವುಗಳ ಬಗ್ಗೆ ಸಂಭಾವ್ಯ ಕೊಲೆ ಪ್ರಕರಣಗಳಾಗಿ FIR ಆಗಿ ದಾಖಲಿಸಬೇಕು ಅಂತ ಮನವಿಯನ್ನ ಮಾಡಿರುವಂತದ್ದು. ಅದರಲ್ಲಿ ಬಹಳ ಪ್ರಮುಖವಾಗಿ 3 UDRಗಳನ್ನ ಪ್ರಸ್ತಾಪ ಮಾಡಿರುವಂತದ್ದು. ಒಂದು ಗಾಯತ್ರಿ ವಸತಿ ಗೃಹ, ಮತ್ತೊಂದು ಶರಾವತಿ ವಸತಿ ಗೃಹ, ವೈಶಾಲಿ ವಸತಿ ಗೃಹ ಮತ್ತು ಗಾಯತ್ರಿ ವಸತಿ ಗೃಹ ಅಂತ ದೂರಿನಲ್ಲಿ ಇವ್ರು ಹೇಳ್ತಾ ಇರುವಂತದ್ದು ವೀಕ್ಷಕರೇ. ಆ ದೂರಿನಲ್ಲಿ 21 ಪ್ರಕರಣ, 29/2/2006, 13/4/2005, 3/8/2007, 29/9/2010 ಈ ವಸತಿ ಗೃಹಗಳಲ್ಲಿ ಸಾವನ್ನಪ್ಪಿರುವ ಪ್ರಕರಣ ಸಂಬಂಧಪಟ್ಟಂತೆ ಅದನ್ನು ಅಪರಿಚಿತ ಅಂತ ಪರಿಗಣಿಸಲಾಗಿದೆ. ಅದನ್ನ ಮತ್ತೊಮ್ಮೆ ತನಿಖೆ ಮಾಡಬೇಕು ಅಂತ ಹೆಸರಿನ ಸಮೇತ ಮತ್ತು ಏನು ಅಲ್ಲಿ ಆ ಅನಾಥ ಶವ ಅಂತ ಏನಾಗಿದೆ, ಆ ಅನಾಥ ಶವದ ಸಂಪೂರ್ಣ ಡೀಟೇಲ್ ಅನ್ನ ಕೊಟ್ಟು ಅದನ್ನ ಮರು ತನಿಖೆ ಮಾಡಬೇಕು ಅಂತ ಹೇಳಿರುವಂತದ್ದು. ಜೊತೆಗೆ 2006ರಿಂದ 2010ರವರೆಗೆ ಧರ್ಮಸ್ಥಳ ಸಂಬಂಧಪಟ್ಟಂತೆ ಏನು ಒಂದಷ್ಟು ಅಪರಿಚಿತ ಶವಗಳು ಪತ್ತೆಯಾಗಿದೆ, ಅದನ್ನ ಮಾಹಿತಿ ಹಕ್ಕು ಕಾಯ್ದೆಯಡಿ ಪಡೆದಿರುವಂತಹ ದಾಖಲೆಗಳನ್ನ ಆಧರಿಸಿ ಈ ದೂರನ್ನ ನೀಡ್ತಾ ಇದ್ದೇನೆ ಅಂತ ಹೇಳಿರುವಂತದ್ದು. ಅವರು ಬಹಳ ಪ್ರಮುಖವಾಗಿ ಹೇಳ್ತಾ ಇರುವಂತದ್ದು, ಒಂದು ಆಗ್ರಹವನ್ನು ವ್ಯಕ್ತಪಡಿಸ್ತಾ ಇರುವಂತದ್ದು ದೂರಿನಲ್ಲಿ ಕೇವಲ UDR ಅಂತ ದಾಖಲಿಸಿರುವಂತದ್ದು ಸಂಶಯಾಸ್ಪದ ಆಗಿದೆ. FIR ದಾಖಲು ಮಾಡದೆ ಏನು 4 ವಸತಿ ಗೃಹಗಳಲ್ಲಿ ಸಾವನ್ನಪ್ಪಿರುವ ಪ್ರಕರಣ ಸಂಬಂಧಪಟ್ಟಂತೆ ಅದನ್ನ FIR ದಾಖಲು ಮಾಡದೆ UDR ಅಂತ ಮಾಡಿರುವಂತದ್ದು ಸಂಶಯಾಸ್ಪದವಾಗಿದೆ. ಕಾನೂನಿನ ಪ್ರಕಾರ ಯಾವುದೇ ಕೊಲೆ ಆತ್ಮಹತ್ಯೆ ಶಂಕೆ ಮೂಡಿದ್ರೆ FIR ದಾಖಲು ಮಾಡಬೇಕು. ಈ ಹಿನ್ನೆಲೆಯಲ್ಲಿ ಇವರನ್ನ ಉದ್ದೇಶಪೂರ್ವಕವಾಗಿ ಕೂಡ ಮುಚ್ಚಿಡಲಾಗಿದೆ, ಇದನ್ನ ಮತ್ತೆ ತನಿಖೆ ಮಾಡಬೇಕು ಅಂತ ಮಹೇಶ್ ಶೆಟ್ಟಿ ತಿಮರೋಡಿ ಅವರು SIT ಪೊಲೀಸರಿಗೆ ದೂರನ್ನ ಕೊಟ್ಟಿರುವಂತದ್ದು. ಮತ್ತೆ ಈ ಪ್ರಕರಣ ಸಂಬಂಧಪಟ್ಟಂತೆ ಮರು ತನಿಖೆ ಆಗುತ್ತಾ? ಇದು ಈಗ ಪ್ರಶ್ನೆ ಉದ್ಭವ ಆಗಿರುವಂತದ್ದು. ವೀಕ್ಷಕರೇ, ಧರ್ಮಸ್ಥಳ ಪ್ರಕರಣ ಸಂಬಂಧಪಟ್ಟಂತೆ ಇಷ್ಟು ದಿನ ಬೇರೆ ರೀತಿಯ ಚರ್ಚೆ ಆಗ್ತಾ ಇತ್ತು. ಈಗ ವಿಠಲ್ ಗೌಡ ಕೊಟ್ಟಿರುವಂತಹ ಹೇಳಿಕೆ ಅದು SIT ಪೊಲೀಸರ ಮಹಜರಿನ ಬಳಿಕ ನಾನು ಏನು ಎಣಗಳ ಏನು ಅಲ್ಲಿ ಬುಡೆಗಳ ರಾಶಿ ನೋಡಿದೆ ಅಂತ ಕೊಟ್ಟಿರುವಂತಹ ಹೇಳಿಕೆ, ಮತ್ತೆ ನಾನು ತನಿಖೆಗೆ ಬರ್ತೇನೆ, ಮತ್ತೆ ಆ ಜಾಗವನ್ನು ತೋರಿಸ್ತೀನಿ ಅಂತ ಕೊಟ್ಟಿರುವಂತಹ ಹೇಳಿಕೆ, ಮತ್ತೊಂದ್ ಕಡೆ ಮಹೇಶ್ ಶೆಟ್ಟಿ ತಿಮರೋಡಿ ಅವರು SIT ಪೊಲೀಸರಿಗೆ ಪ್ರತ್ಯೇಕ ತನಿಖೆಗೆ ಸಂಬಂಧಪಟ್ಟಂತೆ ಮಾಡಿರುವಂತಹ ಮನವಿ ಏನಿದೆ, ದೂರು ಏನಿದೆ, ಆ ದೂರಿಗೆ ಸಂಬಂಧಪಟ್ಟಂತ ಅದನ್ನ ಸ್ವೀಕರಿಸಿ SIT ಪೊಲೀಸರು ಅದನ್ನ ಅಕ್ನಾಲೆಡ್ಜ್ಮೆಂಟ್ ಕೂಡ ಕೊಟ್ಟಿರುವಂತದ್ದು, ತನಿಖೆ ಮಾಡ್ಬೇಕಂತ ಮನವಿ ಮಾಡಿರುವಂತದ್ದು ಏನಿದೆ, ಈಗ ಈ ಪ್ರಕರಣ ಬೇರೆ ರೀತಿಯ ಚರ್ಚೆಗೆ ಕಾರಣ ಆಗಿರುವಂತದ್ದು. ಇಲ್ಲಿಗೆ ಇವೆಲ್ಲವೂ ಕೂಡ ನಿಲ್ಲುವಂತ ಲಕ್ಷಣ ಕಾಣ್ತಾ ಇಲ್ಲ ವೀಕ್ಷಕರೇ. ಇದು ಒಂದು ಭಾಗ. ಆದರೆ ಮತ್ತೊಂದು ಕಡೆ FSL ವರದಿ ಏನಿದೆ ವೀಕ್ಷಕರೇ, ಈ FSL ವರದಿ ಸಂಬಂಧಪಟ್ಟಂತೆ ಇನ್ನೊಂದು ವಾರದಲ್ಲಿ ಬರುವಂತ ಸಾಧ್ಯತೆ ಇರುವಂತದ್ದು. SIT ಪೊಲೀಸರು ಮೊದಲು ಬುರುಡೆ ಅಗದ ಪ್ರಕರಣ ಸಂಬಂಧಪಟ್ಟಂತೆ ಏನಿದೆ ಅಂದ್ರೆ SIT ಪೊಲೀಸರು ಆ ಮುಸುಕುದಾರಿಯಿಂದ ಅಗದಂತ ಸಂದರ್ಭದಲ್ಲಿದೆ ಅಲ್ಲಿ ಬುರುಡೆ ಪತ್ತೆಯಾಗಿತ್ತು ಒಂದು ಅಸ್ಥಿ ಪಂಜರ. ಅದನ್ನು FSL ಗೆ ಕಳಿಸಿರುವಂತದ್ದು. ಅದು ಮುಂದಿನ ವಾರ ಅಂದ್ರೆ ಈ ವಾರದಲ್ಲಿ, ಇನ್ನೊಂದು ವಾರದಲ್ಲಿ ಆ FSL ವರದಿ ಬರುವಂತಹ ಸಾಧ್ಯತೆ ಇರುವಂತದ್ದು ವೀಕ್ಷಕರೇ. ಒಟ್ಟಾರೆಯಾಗಿ ನಿನ್ನೆಯಿಂದ ಎರಡು ಬೆಳವಣಿಗೆಗಳು, ಮಹತ್ತರ ಬೆಳವಣಿಗೆಗಳು ಆಗಿರುವಂತದ್ದು. ಇದರ ತಾರ್ಕಿಕ ಅಂತ್ಯ ಎಲ್ಲಿಗೆ ಹೋಗುತ್ತೆ, ಯಾವಾಗ ಸಿಗುತ್ತೆ ಅನ್ನುವಂಥದ್ದು ಜೊತೆಗೆ ಇದರ ಸಂಪೂರ್ಣ ಸತ್ಯ ಯಾವಾಗ ಬರುತ್ತೆ ಮತ್ತು ಸಂಬಂಧಪಟ್ಟಂತೆ ಸತ್ಯ ಯಾವುದು, ಸುಳ್ಳು ಯಾವುದು. ಮಹೇಶ್ ಶೆಟ್ಟಿ ತಿಮರೋಡಿ ಕೊಟ್ಟಿರುವಂತಹ ದೂರು ಏನು ಅದಕ್ಕೆ ಸಂಬಂಧಪಟ್ಟಂತೆ ತನಿಖೆ ಮಾಡ್ತಾರೋ ಇಲ್ವೋ ಅನ್ನುವಂಥದ್ದು ಒಂದು ಭಾಗ. ಸೌಜನ್ಯ ಮಾವ ವಿಠಲ್ ಗೌಡ ಕೊಟ್ಟಿರುವಂತಹ ಹೇಳಿಕೆ ಏನಿದೆ ಅದು ನಿಜನಾ ಸುಳ್ಳ? ನಿಜ ಆಗಿದ್ರೆ ಆ ಕರ್ಕೊಂಡು ಹೋಗಿ ಅದನ್ನ ತೋರ್ಸ್ಬಿಟ್ಟು ಅದನ್ನ ವಶಪಡಿಸ್ಕೊಳ್ತಾರ? ಸುಳ್ಳಾಗಿದೆ ಅವ್ರ ವಿರುದ್ಧ ತನಿಖೆ ಆಗುತ್ತಾ? ಇವೆಲ್ಲವೂ ಕೂಡ ಈಗ ಸಾರ್ವಜನಿಕವಾಗಿ ಚರ್ಚೆ ಆಗ್ತಾ ಇರುವಂತದ್ದು. ಬಟ್ ವಿಠಲ್ ಗೌಡ ಅವರು ಓಪನ್ ಆಗಿ ಬಹಿರಂಗವಾಗಿ ಆ ರೀತಿ ಹೇಳಿಕೆ ಕೊಡ್ತಾ ಇದ್ದಾರೆ, ಅದು SIT ಮಹಜರ್ ಬಳಿಕ ಅಂತಂದ್ರೆ ಒಂದಷ್ಟು ಕುತೂಹಲದ ಜೊತೆಗೆ ಸಾಕಷ್ಟು ಪ್ರಾಮುಖ್ಯತೆ ಪಡ್ಕೊಂಡಿರುವಂತದ್ದು ವೀಕ್ಷಕರೇ. ಒಟ್ಟಾರೆಯಾಗಿ ಇವೆಲ್ಲವೂ ಕೂಡ ಏನೇನಾಗ್ತದೆ ಎಲ್ಲವೂ ಕೂಡ ಊಹಾಪೋಹಗಳು, ಅಂತೆ ಕಂತೆ, ಅಲ್ಲಿ ಅವರು ವಿಲನ್ ಆಗಿದ್ದಾರೆ, ಇವ್ರು ವಿಲನ್ ಆಗಿದ್ದಾರೆ, ಇವ್ರನ್ನ ಅರೆಸ್ಟ್ ಮಾಡ್ತಾರೆ, ಅವ್ರನ್ನ ವಶಕ್ಕೆ ತೆಗೆದುಕೊಳ್ತಾರೆ, ಇವರನ್ನ ವಿಚಾರಣೆ ಮಾಡ್ತಾರೆ, ವಿಚಾರಣೆಯಲ್ಲಿ ಹಲವು ಮಾಹಿತಿ ಬಹಿರಂಗ ಆಗಿದೆ, ಸ್ಫೋಟಕ ಮಾಹಿತಿ ಬಹಿರಂಗ ಆಗಿದೆ. ಇವೆಲ್ಲವೂ ಕೂಡ ಅಂತೆ ಕಂತೆಗಳು, ಊಹಾಪೋಹಗಳು ನಡೀತಾ ಇರುವಂತದ್ದು. ಇದೆಲ್ಲದರ ನಡುವೆ ಎರಡು ಪ್ರಕರಣ, ಒಂದು ಸೌಜನ್ಯ ಮಾವ ವಿಠಲ್ ಗೌಡ ಕೊಟ್ಟಿರುವಂತ ಹೇಳಿಕೆ, ಮಹೇಶ್ ಶೆಟ್ಟಿ ತಿಮರೋಡಿ ಕೊಟ್ಟಿರುವಂತಹ ದೂರು, ಇವೆರಡೂ ಕೂಡ ಈಗ ಕಣ್ಣು ಮುಂದೆ ಇರುವಂತದ್ದು. ಈಗ SIT ಪೊಲೀಸರು ಅಧಿಕೃತವಾಗಿ ಹೇಳೋವರೆಗೂ ಕೂಡ ಏನಾಗಿದೆ ಈ ಪ್ರಕರಣದಲ್ಲಿ ಅಂತ ಹೇಳೋವರೆಗೂ ಕೂಡ ಯಾರಿಗೂ ಕೂಡ ಇಂಥ ಮಾಹಿತಿ ಹಿಂಗ್ ಆಗಿದೆ ಅನ್ನುವಂತ ಸಂಬಂಧಪಟ್ಟಂತೆ ಖಚಿತತೆ ಇಲ್ಲ. ಅದೇ ಎರಡು ಅಂಶಗಳು ಕಣ್ಮುಂದೆ ಇರುವಂತದ್ದು. ಒಂದು ವಿಠಲ್ ಗೌಡ ಕೊಟ್ಟಿರುವಂತಹ ಹೇಳಿಕೆ, ಮತ್ತೊಂದ್ ಕಡೆ ಸೌಜನ್ಯ ಏನು ಮಹೇಶ್ ಶೆಟ್ಟಿ ತಿಮರೋಡಿ ಕೊಟ್ಟಿರುವಂತಹ ದೂರು. ಮತ್ತೊಂದಷ್ಟು ಬೆಳವಣಿಗೆಗಳ ಮೂಲಕ ಮತ್ತೊಮ್ಮೆ ನಿಮ್ಮ ಮುಂದೆ ಲೈವ್ ಬರ್ತೀನಿ ವೀಕ್ಷಕರೇ. ಈ ಪ್ರಕರಣ ಇಲ್ಲಿಗೆ ನಿಲ್ಲುವಂತ ಲಕ್ಷಣ ಕಾಣ್ತಾ ಇಲ್ಲ, ಮತ್ತೆ ಒಂದಷ್ಟು ನಾನಾ ರೀತಿಯ ತಿರುವುಗಳನ್ನ ತೆಗೆದುಕೊಳ್ಳುವಂತ ಎಲ್ಲಾ ಸಾಧ್ಯತೆ ಇರುವಂತದ್ದು.